ತಾವೆಲ್ಲ ಬಹುಶಃ ಒಂದು ಕಾಯವಾಚ ಮನಸ್ಸ ಒಂದು ಬದ್ಧತೆಯಿಂದ ಕಾರ್ಯನಿರ್ವಹಿಸೋದು ನಾನು ಕೇಳ್ಕೊಂಡಿದ್ದೇನೆ. ಅದೇ ದೃಷ್ಟಿಯಿಂದ ನಾನು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ವ್ಯವಸ್ಥೆ ಮಾಡುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಮುಖ್ಯವಾಗಿ ನಾನು ತೆರೆಮರೆಯ ಕಾಯಿ. ಬಹುಶಃ ಪತ್ರಿಕಾಗೋಷ್ಠಿ ಅನ್ನುವುದು ಈ ಎಲೆಕ್ಷನ್ ಚುನಾವಣೆ ನಿಂತ ಬಳಿಕ ನನಗೆ ಮನವರಿಕೆ ಆಯಿತು. ಯಾಕಂದರೆ ಭಾಸ್ಕರ್ ಶೆಟ್ಟಿ ಯಾರು ಅಂತ ಯಾರಿಗೂ ಗೊತ್ತಿರಲಿಕ್ಕಿಲ್ಲ ಬಹುಶಃ. ಆದರೆ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕನಾಗಿ, ಹೈಸ್ಕೂಲು ಶಿಕ್ಷಕನಾಗಿ, ಜೂನಿಯರ್ ಕಾಲೇಜಿನಲ್ಲಿ ಇಂಗ್ಲೀಷ್ ಉಪನ್ಯಾಸಕನಾಗಿ, ಡಯಟ್ನ ಹಿರಿಯ ಉಪನ್ಯಾಸಕನಾಗಿ, ನೀವೇನು ರಾತ್ರಿ ಶಾಲೆ ಅಂತಿದ್ದು ಹೇಳ್ತೀವಿ ಆವಾಗ ಅದರ ಜಿಲ್ಲಾ ಲೋಕಶಿಕ್ಷಣಾಧಿಕಾರಿಯಾಗಿ, DDPI ಪ್ರಭಾರದಲ್ಲಿ ಆಗಿ ರಾಜ್ಯದಲ್ಲಿ ಪ್ರಥಮ ಸ್ಥಾನ ಬಂದಿದೆ ನನ್ನ ಅಧಿಕಾರಾವಧಿಯಲ್ಲಿ. ಹಾಗೆ ಡಯಟ್ ಪ್ರಾಂಶುಪಾಲರಾಗಿ ಸುದೀರ್ಘವಾಗಿ ಶಿಕ್ಷಣವನ್ನು ಕ್ಷೇತ್ರವನ್ನು ಬಿಟ್ಟು ನಾನು ಹೊರಗೆ ದುಡಿದವನಲ್ಲ, ಭಾಳ ಅತ್ಯಂತ ಪ್ರಾಮಾಣಿಕವಾಗಿ ದುಡಿದವನು. ಆದರೆ ನಾನು ಆಲೋಚನೆ ಮಾಡಿದೆ, ಇದು ಏನು ಮಾಡೋದು ಅಂತ ಹೇಳಿದಾಗ, ನಮ್ಮ ಕ್ಷೇತ್ರಕ್ಕೆ ಶಿಕ್ಷಕರ ಹೆಸರು ಶಿಕ್ಷಕರ ಕ್ಷೇತ್ರ, ಓಟ್ ಹಾಕೋರು ಶಿಕ್ಷಕರೇ, ಆದರೆ ಶಿಕ್ಷಕರಲ್ಲದವರು ನಮ್ಮ ಈ ಕ್ಷೇತ್ರವನ್ನು ಬಹಳವಾಗಿ ಆಳ್ಕೊಂಡು ಬಂದಿದ್ದಾರೆ. ತಾವು ಈವಾಗ ಇದ್ದವರು ನೋಡ್ಬೋದು, ಆದರೆ ಹಿಂದಿದ್ದವರು ನೋಡ್ಬೋದು, ಅದ್ರ ಹಿಂದೆ ಬೆರಳೆಣಿಕೆ ಬಸವರಾಜ ಹೊರಟ್ಟಿ ಇರ್ಬೋದು, ಕೆಲವೊಂದು ಬೆರಳೆಣಿಕೆ ಬಿಟ್ಟರೆ ಈ ಶಿಕ್ಷಕರ ಹೆಸರು ಮಾತ್ರ, ಆಳುವವರು ಬೇರೆ. ಶಿಕ್ಷಕರ ಒಂದು ಗೊಂದಲವನ್ನು, ಸಮಸ್ಯೆಯನ್ನು ನಿವಾರಣೆ ಮಾಡುವಂಥದ್ದು ನಾನು ಕಂಡಿಲ್ಲ. ನಾನೊಂದೇ ಆಲೋಚನೆ ಮಾಡಿದೆ, ಏನು ಮಾಡಲಿ ಇದಕ್ಕೆ ಅಂತ. ನೋಡು, ನಾನು ಒಂದು ಸರಿ ಯಾಕೆ ಸ್ಪರ್ಧೆ ಮಾಡಬಾರ್ದು ಅಂತ. ಕೆಲವರು ಹೇಳಿದ್ರು ನಿಮಗೆ ತಲೆ ಸರಿ ಇಲ್ಲ, ಯಾಕಂದರೆ ಶಿಕ್ಷಕರ ಕ್ಷೇತ್ರ ಸುಲಭದಲ್ಲಿಲ್ಲ ಅಂತ. ಯಾಕಂತ ಹೇಳಿದ್ರೆ ಪಕ್ಷದ ಒಂದು ನಿಂತರೆ ನಿಮಗೆ ಪಕ್ಷದ ಕಾರ್ಯಕರ್ತರು ಸಿಗ್ತಾರೆ, ಕೆಲಸ ಮಾಡಲಿಕ್ಕೆ ಸುಲಭ. ಪಕ್ಷರಹಿತವಾಗಿ ಪಕ್ಷೇತರವಾಗಿ ಹೇಳಿದರೆ ನಿಮಗೆ ಕೆಲಸಕ್ಕೆ ಅಲ್ಲಲ್ಲಿ ಬೂತಿಗೆ ಜನ ಮಾಡಿಕೊಳ್ಳೋದು ಕೂಡ ಕಷ್ಟ ಅನ್ನೋ ಭಾವನೆ ಕೂಡ ನನಗೆ ಹೆದರಿಸ್ಲಿಕ್ಕೋ ಗದರಿಸ್ಲಿಕ್ಕೋ ಅಂತೂ ಹೇಳಿದ್ದಾರೆ. ನಾನು ಆಲೋಚನೆ ಮಾಡಿದೆ, ಶಿಕ್ಷಕರು ಎಲ್ಲಿಯವರೆಗೆ ಇರ್ತಾರೋ ಅಲ್ಲಿಯವರೆಗೆ ಶಿಕ್ಷಣ ಆಗಿರುವಂಥ ನನಗೆ ಖಂಡಿತ ಭಯ ಇಲ್ಲವೇ ಇಲ್ಲ ಅಂತ ನಾನು ದೃಢ ನಿರ್ಧಾರದಿಂದ ನಾನು ಹೆಜ್ಜೆ ಇಟ್ಟಿದ್ದೇನೆ. ಯಾಕಂದರೆ ಒಬ್ಬ ಎದುರಾಳಿ ಯಾರು ಮುಖ್ಯ ಅಲ್ಲ, ಅವ ಇಡುವ ಹೆಜ್ಜೆ ಮುಖ್ಯ ಅನ್ನೋದು ನಾನು ಕಂಡುಕೊಂಡವನು. ಅದೇ ದೃಷ್ಟಿಯಿಂದ ನಾನೀಗ ಸ್ಪರ್ಧೆ ಮಾಡ್ತಾ ಇದ್ದೇನೆ. ನೀವು ಕೇಳ್ಬೋದು, ನಿಮ್ಮನ್ನೇ ಯಾಕೆ ಆಯ್ಕೊಂಡು ಮಾಡಬೇಕು, ಯಾಕೆ ನಿಮ್ಮ ಅವಶ್ಯಕತೆ ಇದೆ ವಿಧಾನ ಪರಿಷತ್ತಿಗೆ ಅಂತ ನೀವು ತಾವು ಕೇಳ್ಬೋದು. ನಾನು ಹೇಳುವಂಥದ್ದು, ಈಗ ನೋಡಿ, 70 ವರ್ಷ ಸುದೀರ್ಘವಾಗಿ ನೋಡಿದ್ದೇನೆ. ನೀವು ಸುದೀರ್ಘವಾಗಿ ನೋಡುವಾಗ ವಿಧಾನ ಪರಿಷತ್ನಲ್ಲಿ ಚುಕ್ಕಿ ಪ್ರಶ್ನೆ ಆಗಲಿ ಮತ್ತೊಂದು ಪ್ರಶ್ನೆ ಆಗಲಿ ಒಂದು ಪ್ರಶ್ನೆ ಇತ್ತು ಅಂತದಿಲ್ಲ. ರಾಜಕೀಯ ಪಕ್ಷದಿಂದ ಸರ್ಕಾರದ ಪರವಾಗಿ ಹೋದರೆ, ಎದುರು ಮಾತಾಡಿದರೆ ಇವನು ಪಕ್ಷ ವಿರೋಧಿ ಅಂತ ಗದರಿಸುವವರು ಸುಮ್ಮನೆ ಬಾಯಿ ಮುಚ್ಚುತ್ತಾರೆ. ವಿರೋಧ ಪಕ್ಷದಲ್ಲಿ ಹೋದರೆ ಅಯ್ಯೋ ವಿರೋಧ ಪಕ್ಷ ಕೆಲಸ ಆಗ್ತಿಲ್ಲ ಅನ್ನೋ ಭಾವನೆ ಉಂಟು. ಈ ರಾಷ್ಟ್ರೀಯ ಎರಡು ಪಕ್ಷದ ಮಧ್ಯೆ ನಾನು ಪಕ್ಷೇತರಾಗಿ ಹೇಳಿದರೆ ನನಗೆ ಯಾರ ಹೆದರಿಕೆ ಇಲ್ಲ, ಆಡಳಿತ ಪಕ್ಷದ ಹೆದರಿಕೆ ಇಲ್ಲ, ವಿರೋಧ ಪಕ್ಷದ ಹೆದರಿಕೆ ಇಲ್ಲ. ನಾನು ಸ್ವಾತಂತ್ರ್ಯವಾಗಿ ಶಿಕ್ಷಕರ ಪರವಾಗಿ ಧ್ವನಿ ಎತ್ತಲಿಕ್ಕೆ ಖಂಡಿತ ಸಾಧ್ಯ ಇದೆ ಅಂತ ನನ್ನೊಂದು ಅಭಿಮತ. ಆ ದೃಷ್ಟಿಯಿಂದ ನಾನು ಪಕ್ಷೇತರವಾಗಿ ಸ್ಪರ್ಧಿಸಿದ್ದೇನೆ. ನನ್ನ ಕ್ರಮ ಸಂಖ್ಯೆ 6, ಅದಕ್ಕೆ ಪ್ರಥಮ ಪ್ರಾಶಸ್ತ್ಯ ಮತ ಕೊಡಬೇಕಂತ ಶಿಕ್ಷಕರು ಈಗಾಗಲೇ ಆಡು ಮುಟ್ಟದ ಗಿಡವಿಲ್ಲ ಅಂತ ಹೇಳಿದಾಗೆ ಬಹುಶಃ 6 ಜಿಲ್ಲೆಯಲ್ಲಿ ನಾನು ಒಂದು ರೌಂಡ್ ಕಾಗದ ಹಾಕಿದ್ದೇನೆ, 7ನೇ ರೌಂಡ್ ಕೂಡ ಕಾಗದ ಹಾಕಿದ್ದೇನೆ. ಶಿಕ್ಷಕ ಸಾದಷ್ಟು ನಾನು ಅವರನ್ನು ನೋಡಿದ್ದೇನೆ. ನಾನು ನಾಮಿನೇಷನ್ ಹಾಕಿ ಬರುವಾಗ ಬೇರೆ ಬೇರೆ ಪೇಪರ್ನಲ್ಲಿ ಬೇರೆ ಬೇರೆ ಹೈಲೈಟ್ನಲ್ಲಿ ಎಲ್ಲ ಅದು ಮಾಡ್ತೇನೆ, ಇದು ಮಾಡ್ತೇನೆ, ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ ಅಂತ ಬಂತು. 10-12 ವರ್ಷ ಇದ್ದವರು ಇದ್ದಾರೆ MLC, 6 ವರ್ಷ ಇದ್ದವರು ಇದ್ದಾರೆ. ಅಲ್ಲಿ ವಿಧಾನ ಪರಿಷತ್ನ ಕ್ವಶನ್ ಕೇಳಿದೆ, ಪತ್ರಿಕಾಗೋಷ್ಠಿಯಲ್ಲಿ ನಾನು ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಹೇಳಿದರೆ ಬಹುಶಃ ನನಗೂ ನಗೆ ಬರ್ತದೆ, ನಿಮಗೂ ನಗೆ ಬರ್ಬೋದು. ಯಾಕಂದರೆ ಒಬ್ಬ ಹೋರಾಟಗಾರ ಎಲ್ಲಿ ಹೋರಾಟ ಮಾಡಬೇಕಂದ್ರೆ ವಿಧಾನ ಪರಿಷತ್ನಲ್ಲಿ ಹೋರಾಟ ಮಾಡಬೇಕು, ಶಿಕ್ಷಕರ ಬಗ್ಗೆ ದನಿ ಎತ್ತಬೇಕು. ಅಲ್ಲಿ ಎತ್ತಿದರೆ ಕಾನೂನು ಆಗ್ತದೆ, ಇಲ್ಲಿ ಮಾತಾಡಿದ್ರೆ ಪತ್ರಿಕಾಗೋಷ್ಠಿ ಆಗ್ತದೆ ಅಷ್ಟೇ. ನಾನು ಹೇಳೋದು ಪತ್ರಿಕಾಗೋಷ್ಠಿ ಮಾಡಿ ನಾವು ಹೇಳೋದಕ್ಕಿಂತ ಆಡುವವನು ನಿಜವಾಗಿ ನಾವು ಏನು ಮಾಡಿ ತೋರಿಸ್ಬೇಕು. ಭಾಷಣ ಮಾಡಿದರೆ ಇಂದ ಕೆಲಸ ಆಗೋದಿಲ್ಲ, ಕೆಲಸ ಮಾಡೋದ್ರಿಂದ ಭಾಷಣ ಮಾಡಲಿಕ್ಕೆ ಗೊತ್ತಾಗೋದಿಲ್ಲ. ನನ್ನ ಪರಿಸ್ಥಿತಿ ಅದೇ ಆಗಿದೆ. ಈಗ ಏನಾಗಿದೆ ಅಂದರೆ ಇಲೆಕ್ಷನ್ಗೆ ಗೆಲ್ಲಲಿಕ್ಕೆ ಹೇಗೆ ಬೇಕು ಅದೆಲ್ಲ ಕಲ್ತ್ಕೊಂಡವರಿದ್ದಾರೆ. ನಾನು ಇದಕ್ಕೆ ಹೊಸಬ, ನನಗೆ ಆ ಟ್ಯಾಕ್ಟಿಸ್ ಎಲ್ಲ ಗೊತ್ತಿಲ್ಲ. ನನಗೆ ಈಗ ಹೇಳ್ತಾರೆ ಶಿಕ್ಷಕರ ಮಲಿನ ಆಗಿದೆ ಹಾಗೆ ಈಗ ಅಂತ, ನಾನು ಅದು ಕಿವಿ ಕೇಳಿಸ್ಕೊಳ್ಳೋದಿಲ್ಲ. ಪತ್ರಿಕಾ ರಂಗದವ್ರಿಗೆ ಕೂಡ ಗೊತ್ತಿರ್ಬೋದು ಆ ವಿಷಯ ಎಲ್ಲ. ನಾನು ಅದನ್ನ ಎಕ್ಸ್ಪ್ಲೇಷನ್ ಕೊಡಲಿಕ್ಕೂ ಹೋಗೋದಿಲ್ಲ. ನಾನು ಕೂಡ ಇಂತೂ ಒಂದು ಚಿಕ್ಕ ಒಂದು 10 ಪೈಸೆ ಕೂಡ ಇನ್ನೊಬ್ರಿಗೆ ಕೊಡೋ ಸ್ಥಿತಿಯಲ್ಲಿ ನಾನು ಶಿಕ್ಷಕರಿಲ್ಲ. ಆದರೆ ಶಿಕ್ಷಕರು ಏನೇನು ನೈಜ ಶಿಕ್ಷಕರಿದ್ದಾರೆ ಅವರು ಖಂಡಿತವಾಗಿ ಈಗಾಗಲೇ ನನಗೆ ಬೆಂಬಲ ಸೂಚಿಸ್ತಾರೆ, ಖಂಡಿತ ಕೊಡ್ತಾರಂತ ನಾನು ಭಾವಿಸಿದ್ದೇನೆ. ಈಗ ನನ್ನ ಆದ್ಯತೆ ಏನು ಅಂತ ಪ್ರಣಾಳಿಕೆಯಲ್ಲಿ ಈಗಾಗಲೇ ನಾನು ಘೋಷಿಸಿದ್ದೇನೆ. ನೋಡಿ, ಕೇಂದ್ರ ಸರ್ಕಾರ ಒಂದು ಎಪಿಕ್ ಕಾರ್ಡ್ ಕೊಡ್ತದೆ, ಆಧಾರ್ ಕಾರ್ಡ್ ಕೊಡ್ತದೆ, ಅದು ಇಡೀ ದೇಶಕ್ಕೆ ಅನ್ವಯ ಅಂತೆ, ಒಪ್ಪ ಸಂತೋಷ. ಈಗ ಒಬ್ಬ ಶಿಕ್ಷಕ ಒಬ್ಬ ಶಾಲೆ ಸೇರಿದಾಗ ಅವ್ರು ರಿಟೈರ್ಡ್ ಆಗೋದು 60 ವರ್ಷಕ್ಕೆ. ಯಾಕೆ ಶಿಕ್ಷಕರಿಗೆ ಕೂಡ ಒಂದು ಎಪಿಕ್ ಕಾರ್ಡ್ ರೀತಿ ಕೊಡಬಾರ್ದು ಅಂತ ನನ್ನ ಪ್ರಶ್ನೆ. ಯಾಕಂದರೆ ಅಲ್ಲಿ ಇನ್ಸ್ಟಿಟ್ಯೂಷನ್ ಇರ್ತದೆ, ಇಲೆಕ್ಷನ್ ಕಮಿಷನ್ ಇರ್ಬೋದು. ಒಂದು ಸಾರಿ ಒಂದು ID card ಮಾಡಿ ಕೊಟ್ಟರೆ ಬಹುಶಃ 60 ವರ್ಷದವರೆಗೆ ಅವನಿಗೆ ಪ್ರತಿ ಸಾರಿ ಹೋಗಿ ಪ್ರತಿ ಇಲೆಕ್ಷನ್ಗೆ ರಿನ್ಯೂ ಮಾಡ್ಕೊಳ್ಳೋದು. ಇಲ್ಲಿ ಏನಾಗ್ತದೆ ಕೇಳಿದರೆ, ನಾನೀಗ ಹೋಗ್ತೇನೆ, ನೇರವಾಗಿ ಶಿಕ್ಷಕ ಹತ್ರ ಹೋಗ್ತೇನೆ. ಈ ಆಸ್ಪಿರೆಂಟ್ಸ್ ಏನು ಮಾಡ್ತಾರೆ ಅಂದರೆ ಮೊದಲೇ ಅಪ್ಲಿಕೇಶನ್ ತಗೊಂಡು ಹೋಗ್ತಿರ್ತಾರೆ. ಶಿಕ್ಷಕರಿಗೆ ಉದಾಸೀನ ಅಂತ ಹೇಳೋದಿಲ್ಲ, ಪಾಪ ಅವ್ರಿಗೆ ಫ್ರೀ ಇಲ್ಲ, ಶಾಲೆಯಿಂದ ಹೋಗಲಿ ಒಂದು ರಜೆ ಹಾಕಿ ಹೋಗಬೇಕು ಎಲೆಕ್ಷನ್ ಸೆಕ್ಷನಿಗೆ. ಅದಕ್ಕೇನು ಮಾಡ್ತಾರೆ ಅಂದರೆ ಒಂದು ಏಜೆಂಟ್ ಕೆಲವು ಇರ್ತಾರೆ, 50-60 ಅಪ್ಲಿಕೇಶನ್ ಇಟ್ಕೊಂಡು ಹೋಗ್ತಾರೆ, ಅಲ್ಲಿ ಕೊಡ್ತಾರೆ. ಆವಾಗ ಏನಾಗ್ತದೆ ಅಂತ ಹೇಳಿ, ನಾನು 35,000 ವೋಟ್ ಮಾಡಿಸಿದ್ದೇನೆ, ನಾನು 20,000 ವೋಟ್ ಮಾಡಿಸಿದ್ದೇನೆ, ನಾ ಖಂಡಿತ ಗೆಲ್ಲುವ ಕುದುರೆ ಅಂತ ಅವ್ರಿಗೆ ಭಾವನೆ ಇರ್ತದೆ. ನನ್ನಂಥವ್ರಿಗೆ ಏನಿರ್ತದೆ ಅಂತ ಹೇಳಿದ್ರೆ, ಶಿಕ್ಷಕರು ವೋಟ್ ಮಾಡಿರ್ತಾರೆ, ಅವ್ರು ತಿಳುವಳಿಕೆ ಇರೋರು ಅಂತ ಇರ್ತಾರೆ. ಈ ರೀತಿ ಆದ್ದರಿಂದ ಏನಾಗಿದೆ ಅಂತ ಹೇಳಿದ್ರೆ, ಆವಾಗ ಅದು ಒಂದು ರೀತಿಯ ರಾಜಕೀಯ ಅಥವಾ ಚುನಾವಣಾ ಭ್ರಷ್ಟಾಚಾರಕ್ಕೆ ಎಡೆ ಮಾಡಿಕೊಡ್ತದೆ. ನಾನು ಹೇಳೋ ಮಾರ್ಗದಲ್ಲಿ ಹೋದರೆ ಚುನಾವಣೆ ಭ್ರಷ್ಟಾಚಾರವೇ ಇಲ್ಲ. ಒಂದು ಎಪಿಕ್ ಕಾರ್ಡ್ ಕೊಡಿಯಪ್ಪ ಟೀಚರ್ಸಿಗೆ, ಅವ್ರು ನೇರವಾಗಿ ಓಟ್ ಹಾಕಲಿ. 60 ವರ್ಷ ರಿಟೈರ್ಡ್ ಮೇಲೆ ಅವ್ರಿಗೆ ಹೇಗೂ ಓಟ್ ಕೊಡೋದಿಲ್ಲ. ಅದರ ನಂತರ 3 ವರ್ಷ ಉಂಟು ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಆ 3 ವರ್ಷ ನಂತರ ಮತ್ತೆ ಅಧಿಕಾರ ಇಲ್ಲ ಅಂತಾರೆ. ಈಗ ಉದಾಹರಣೆಗೆ ಇವರು ಇದ್ದಾರೆ, ಈಗ ಇಬ್ಬರು ಟೀಚರು, ಅವ್ರಿಗೆ ಸರ್ಕಾರ ಬೆನಿಫಿಟ್ ಸಿಗ್ತದೆ, ಎಲ್ಲವೂ ಸಿಗ್ತದೆ. ಅವರು ಈಗ ಒಂದು 3 ವರ್ಷ ಆದ ನಂತರ ಅವ್ರು ಟೀಚರೇ ಅಲ್ಲ ಅಂತ ಆಗ್ತದೆ. ಯಾಕೆ ಅವ್ರಿಗೆ ಕೊಡಬಾರ್ದು? ಎಲೆಕ್ಷನಲ್ಲಿ ಸಾಯುವವರಿಗೆ ಕೊಡ್ತಾರೆ, ಸತ್ತ ನಂತರ ಡಿಲೀಟ್ ಮಾಡ್ತಾರೆ. ಶಿಕ್ಷಕರಾಗಿದ್ದವರು ಅವ್ರು ಇರುವ ಬದುಕಿರುವವರಿಗೆ ಕೂಡ ಅವ್ರು ಶಿಕ್ಷಕರು ಅಲ್ಲ ಅಂತ ಅವರು ಸರ್ಕಾರ ಅಥವಾ ಏನಾದ್ರು ನಿಯಮ ಮಾಡಿದರೆ ಬಹುಶಃ ಅದು ನಮ್ಮ ಅಷ್ಟು ತೇಜವದೇ ಮತ್ತೊಂದಿಲ್ಲ. ಅದಕ್ಕಾಗಿ ಹೇಳೋದು, ಯಾವುದೇ ಶಿಕ್ಷಕರಲ್ಲಿ ಒಂದು ಎಪಿಕ್ ಕಾರ್ಡ್ ಕೊಡಿ, ಅವ್ರು ಬದುಕಿರೋವರೆಗೆ ಓಟ್ ಹಾಕ್ಲಿಕ್ಕೆ ಅವಕಾಶ ಕೊಡಿ. ಪದೇ ಪದೇ ಹೋಗೋದು, ಪದೇ ಪದೇ ಹೋಗೋದು, ಅವರ ಆರೋಗ್ಯ ಸರಿ ಇಲ್ಲದ್ರೆ ಎಲೆಕ್ಷನ್ ಓಟ್ ಹಾಕ್ಲಿಕ್ಕೆ ಬರುವುದಿಲ್ಲ. ಇದು ನಂದು ಒಂದು ಪ್ರಮುಖವಾದ ಒಂದು ಅಂಶ. ಇನ್ನು ನಮ್ಮ ಸರ್ಕಾರ ಏನಾಗಿದೆ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆ ಇದೆ, ಅನುದಾನಿತ ಶಾಲೆ ಇದೆ, ಅನುದಾನ ರಹಿತ ಶಾಲೆ ಇದೆ.
ಸರ್ಕಾರಿ ಶಾಲೆ ನಮಗೆ ಇಲ್ಲೊಂದು ಸ್ಟಾರ್ಟ್ ಮಾಡಿದ್ರೆ ಮಾಡ್ಬೋದು, ಅನುದಾನ ಶಾಲೆ ಸ್ವಲ್ಪ ಕಷ್ಟ. ಅನುದಾನ ರಹಿತ ಶಾಲೆ ಆದರೆ ಆ ಸರ್ಟಿಫಿಕೇಟ್ ಕೇಳಿದ್ರೆ ಶಾಲೆ ಸ್ಟಾರ್ಟ್ ಮಾಡೋದು ಬೇಡ, ಅಷ್ಟು ಪರಿಸ್ಥಿತಿ ನಿಮಗೆಲ್ಲ ಅನುಭವ ಆಗಿರ್ಬೋದು. ನಾನು ಹೇಳುವುದು ಸರ್ಕಾರಿ ಶಾಲೆ ಇರ್ಬೋದು, ಅನುದಾನಿತ ಶಾಲೆ ಇರ್ಬೋದು, ಅನುದಾನಿತ ರಹಿತ ಶಾಲೆ ಇರ್ಬೋದು, ಏಕಗವಾಕ್ಷಿ ಯೋಜನೆ ತನ್ನಿ, ಸಿಂಗಲ್ ವಿಂಡೋ ಸಿಸ್ಟಮ್ ಸ್ಟಾರ್ಟ್ ಮಾಡೋದ್ರಲ್ಲಿ ಹಾಕಲಿ ಎಲ್ಲರೂ, ಗೌರ್ಮೆಂಟ್ ಇರಲಿ ಪ್ರೈವೇಟ್ ಇರಲಿ ಯಾವುದೇ ಇರಲಿ, ಅದು ಸ್ವಲ್ಪ ಅನುಕೂಲ ಆಗ್ತದೆ. ಆಗ ಈ ರಗಳೆ ಇರೋದಿಲ್ಲ. ಇದಕ್ಕಾಗಿ ಏನಾಗಿದೆ ಗೊತ್ತಾ, ಇತ್ತೀಚಿನ ದಿನಗಳಲ್ಲಿ ಈ ಪ್ರೈವೇಟ್ ಸಪರೇಟ್ ಒಂದು ಸಂಘ ಮಾಡ್ಕೊಂಡಿದ್ದಾರೆ. ಈಗ ಈ ಸರ್ಕಾರಿ ಶಾಲೆ ಬೇಕಾದ ಸವಲತ್ತಿದೆ, ವೇತನ ಆಯೋಗ ಇದೆ, ನಮಗೇನೂ ಇಲ್ಲ, ಇದು ರಗಳೆ ಅಂತ ಅವರೇ ಒಂದು ಸಂಘ ಮಾಡಿಕೊಂಡು ಇವತ್ತು ಕೆಲವೊಂದು ಪ್ರಶ್ನೆ ಕೇಳಿದ್ರು ಮಾನ್ಯವರು, ನಿಮ್ಮ ಸಂಘ ಈ ಸರ್ಕಾರಿ ಶಾಲೆಗಿಂತ ಸರ್ಕಾರೇತರದ ಟೀಚರ್ಸ್ಗೆ ಭಾಳ ಬೇಜಾರಿದೆ ಹಾಗೆ ಅನ್ನೋ ಪ್ರಶ್ನೆ ಇದೆ. ನನ್ನ ಅಭಿಪ್ರಾಯ ಏನಂತ ಹೇಳಿದ್ರೆ, ಅಲ್ಲಿ ವೇತನ ಆಯೋಗ ಇದೆ, ಕೈ ತುಂಬ ಸಂಬಳ ಇದೆ, ಅನುದಾನ ರಹಿತ ಒಳಪಡ್ತದೆ. ಅನುದಾನ ರಹಿತರು ಏನಿಲ್ಲ, ಯಾಕಂದರೆ ಒಂದು ಶಾಲೆ 8,000 ಕೊಟ್ಟರೆ ಒಂದು 10,000, ಮತ್ತೊಂದು ಸಾವಿರ 15,000, ಮತ್ತೊಂದು 20,000 ಅಂತ. 8,000 ಕೊಟ್ಟವರು 10,000 ಸಂಬಳ ಮತ್ತೊಂದು ಶಾಲೆಗೆ ಹೋಗ್ತಾರೆ, ಮತ್ತೊಂದು ಶಾಲೆ ಹೋದರೆ ಮತ್ತೊಂದು ಶಾಲೆಗೆ ಹೋಗ್ತಾರೆ, 30,000 ಮತ್ತೊಂದು ಶಾಲೆಗೆ ಹೋಗ್ತಾರೆ. ಒಂದು ಟೀಚರ್ ಸರ್ವಿಸ್ನಲ್ಲಿ 5 ಶಾಲೆ ನೋಡ್ತಾರೆ ಅನುದಾನ ರಹಿತಲ್ಲಿ. ಅನುದಾನದಲ್ಲಿ ಆಗೋಲ್ಲ, ಸರ್ಕಾರಿ ಆಗಲ್ಲ. ಇದು ಗೊಂದಲ. ಯಾಕಂದರೆ ಶಿಕ್ಷಕರು ಒಂದೇ, ಶಾಲೆ ಒಂದೇ, ಮಕ್ಕಳು ಒಂದೇ, ಸಿಲೆಬಸ್ ಒಂದೇ, ವೇತನದಲ್ಲಿ ವ್ಯತ್ಯಾಸ. ಅವರು 1 kg tomato 10-30 ರೂಪಾಯಿ ಕೊಡಬೇಕು, ಇವರು ಕೊಡಬೇಕು. ಇವರು ಕೊಡುವ ಮೈ ಉರಿದು ಕೇಳೋದು, ಸ್ವಲ್ಪ ಕಡಕ 5 ರೂಪಾಯಿ ಕಡಿಮೆ ಮಾಡಿ ಕೊಡಿ ಅಂತ ಅಂಗಡಿಯಲ್ಲಿ. ಇವರಾಗಲ್ಲ ಕೊಟ್ಟು ಸೀ ತಗೊಂಡು ಬರ್ತಾರೆ. ಅಂದರೆ ಈ ರೀತಿಯ ವ್ಯತ್ಯಾಸ ಏನಿದೆ ಅದು ನಿವಾರಣೆ ಆಗಬೇಕು ಅಂತ. ಅದಕ್ಕೆ ನನ್ನ ಮನಸ್ಸಿನಲ್ಲಿ ಉಂಟು, ತಮ್ಮ ಅಭಿಪ್ರಾಯ ಏನೋ ಗೊತ್ತಿಲ್ಲ, ನಮ್ಮ ಸರ್ಕಾರ ವೇತನ ಆಯೋಗ ಮಾಡ್ತದೆ. ಈ 7ನೇ ವೇತನ ಆಯೋಗ ತಕ್ಷಣವಾಗಿ ಜಾರಿಗೆ ತರಬೇಕಂತ ನಾನು ಹೇಳೋದು. ಈ ಮ್ಯಾನೇಜ್ಮೆಂಟ್ ಎಲ್ಲ ಉಂಟಲ್ಲ, ಈ ಕುಸ್ಮ ಅಂತ ಮಾಡ್ಕೊಂಡಿದ್ದಾರೆ ಅವರು, ಒಂದು ಹೊಸದಾಗಿ ಒಂದು ಪ್ರತ್ಯೇಕವಾಗಿ ಇನ್ಸ್ಟಿಟ್ಯೂಷನ್ ಒಂದು ವೇತನ ಆಯೋಗ ಮಾಡಿದರೆ, ಪ್ರತಿಯೊಂದು ಶಾಲೆಗೆ ಒಂದು ನಿರ್ಧಾರಿತವಾಗಿ ಒಂದು ಸಂಬಳ ನಿರ್ಧಾರ ಮಾಡಿದರೆ, ಈ ಮಾಸ್ಟ್ರು ಆಚೆ ಓಡೋದಿಲ್ಲ, ಆಚೆ ಮಾಸ್ಟ್ರು ಈಚೆ ಓಡೋದಿಲ್ಲ, ಇಲ್ಲದ್ರೆ ಅವ್ರು ಹುಟ್ಟಬೇಕಾಗ್ತದೆ ಹೊಸ ಹೊಸ ಶಾಲೆ ಮಾಸ್ಟ್ರನ್ನ. ಆವಾಗ ಅವ್ರಿಗೂ ಸಮಸ್ಯೆ. ಇದೊಂದು ನಾನು ಹೇಳೋದು, ಪ್ರೈವೇಟ್ನವರಿಗೂ ಕೂಡ ಒಂದು ವೇತನ ಆಯೋಗ ಅವರೇ ಮಾಡಲಿ, ಸರ್ಕಾರದಿಂದಲ್ದರೂ ಕೂಡ ಮಾಡಿ ಒಂದು ಫಿಕ್ಸ್ ಮಾಡಿದರೆ ಎಲ್ಲರಿಗೂ ಕೂಡ ಅನುಕೂಲ ಆಗ್ತದೆ ಅಂತ ನನ್ನ ಮನಸ್ಸಿನ ಇನ್ನರ್ ಭಾವನೆ. ಯಾಕಂದ್ರೆ ನಾನು ಅನುಭವ ನೆಲೆಯಲ್ಲಿ ಹೇಳೋದು. ಇನ್ನು ಮುಖ್ಯವಾಗಿ ನಾವು ನೋಡೋದು ಈ ದೈಹಿಕ ಶಿಕ್ಷಕರು. ನಾವು ಕೊರಿಯಾ ನೋಡ್ತೇವೆ, ಚೀನಾ ನೋಡ್ತೇವೆ, ಬೇರೆ ಬೇರೆ ದೇಶ ನೋಡ್ತೇವೆ, ಅವ್ರು ನಂಬರ್ 1 ಅಂತಾರೆ. ಹುಸೇನ್ ಬೋಲ್ಟ್ ಇರ್ಬೋದು ಏನ್ರಿ, ಅವರ ನೋಡುವಾಗ ನಾವೆಲ್ಲಿ ಹೇಳೋದು ನಮ್ಮ ಬೋಲ್ಟ್ ಸರಿ ಇಲ್ಲ ಅಂತ. ಯಾಕಂದರೆ ನಾವು ಪ್ರೈಮರಿ ಸ್ಕೂಲಿಗೆ ಟೀಚರಿಗೆ ದೈಹಿಕ ಶಿಕ್ಷಕ ಕೊಡುವಂಥದ್ದಿಲ್ಲ, ಕಬ್ಬ ಸರಿಯಾಗಿ ಕೊಡಿ ಅಲ್ಲ ಶಾಲೆಗೆ, ಹೈಸ್ಕೂಲಿಗೆ ಕೊಡಿ, ಕಂಪಲ್ಸರಿಗೆ ಒಂದು ದೈಹಿಕ ಶಿಕ್ಷಕ ಕೊಡಿ, ಒಳ್ಳೆ ಟ್ರೈನಿಂಗ್ ಕೊಡಿ. ಹೊರಗೆಲ್ಲ ಯೋಗ ಎಲ್ಲ ಮಾಡಿ ನಾವು ಪೇಪರಲ್ಲಿ ಹೈಲೈಟ್ ಮಾಡೋದಕ್ಕಿಂತ ಶಾಲೆಯಲ್ಲಿ ಅಧ್ಯಾಪಕರಿಗೆ ಕೊಟ್ಟರೆ ಅವರು ಯೋಗ ಮಾಡ್ತಾರೆ, ಮಕ್ಕಳಿಗೆ ಯೋಗ ಅದು. ಆ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ದೈಹಿಕ ಶಿಕ್ಷಕರ, ಸಂಗೀತ ಶಿಕ್ಷಕರು ಮಾಡಬೇಕು. ಇದನ್ನು ಮಾಡದೇ ಇದ್ದರೆ ಭಾಳ ಕಷ್ಟದಾಯಕ ಪರಿಸ್ಥಿತಿ ಅಂತ ನನ್ನ ಭಾವನೆ ಉಂಟು. ಇನ್ನು ಮುಖ್ಯವಾಗಿ ನಾವು ನೋಡುವಂಥ ಈಗ ಗೊಂದಲ ಆಗಿದೆ, ಪರೀಕ್ಷೆ ಗೊಂದಲ. ಒಂದು ಸರ್ಕಾರ ಬಂದು ಒಂದು ಪಠ್ಯಪುಸ್ತಕ, ಮತ್ತೊಂದು ಸರ್ಕಾರ ಬಂದು ಮತ್ತೆ ಪುಸ್ತಕ, ಮತ್ತು ಮಾಸ್ಟ್ರಿಗೆ ಹೇಳೋದು 15ರಿಂದ 20 ಪೇಜ್ ತೆಗೀರಿ ಅವನು, ಮತ್ತೊಬ್ಬರಿಗೆ ಇದು ಮಾಡುವಂಥದ್ದು. ಇದರಿಂದಲೇ ಮಕ್ಕಳಿಗೆ ಏನಾಗಿದೆ, ಅಧ್ಯಾಪಕರಿಗೆ ಗೊಂದಲ, ಮಕ್ಕಳಿಗೂ ಗೊಂದಲ, ಪೋಷಕರಿಗೂ ಗೊಂದಲ. ಅದು ಹೋಯಿತು ಬಿಡಿ. ಈಗ ಪರೀಕ್ಷೆ ಒಂದು ಬಂತು, ಒಂದು ಸರಿ ಪರೀಕ್ಷೆ 1, ಮತ್ತೊಂದು ಪರೀಕ್ಷೆ 2, ಇನ್ನು ಮತ್ತೆ ಪರೀಕ್ಷೆ 3.
ಈ ಥರ ಆತ ಇದ್ದರೆ ನೋಡಿ, ಹಿಂದಿನ ಕಾಲದಲ್ಲಿ ಅಂದರೆ ನಾವು ನೀವು ಅಲ್ಲಿ ಕಲಿಯುವಾಗ ನನ್ನ ಅನುಭವ, ರಜೆ ಯಾಕೆ ಕೊಡ್ತಾರೆ ಹೇಳಿ? ಇಡೀ ದಿನ ಪಾಠ ಕೇಳಿ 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 ತಲೆ ಜಿಡ್ಡು ಕಟ್ಟಿ ಹೋಗಿರೋ ಸೈಕಾಲಜಿ. ಅದಕ್ಕಾಗಿ ಒಂದು ರಜೆ ಅಂತ ಇಟ್ಟಿದ್ದಾರೆ. ಅಕ್ಟೋಬರ್ ರಜೆ ಇಡ್ತಾರೆ, ಯಾಕಂದರೆ ಮಕ್ಕಳು ದಸರಾ ಹಬ್ಬ ಎಲ್ಲ ನೋಡಲಿ, ಸಂತೋಷ ಪಡಲಿ, ಕುಣಿದು ನಲ್ಲಿ ಕುಣಿಲಿ ಅಂತ ಇಟ್ಟರು. ಏನು ಚಂದಕ್ಕಿಟ್ಟಿದ್ದಲ್ಲ ಅದು ಸೈಕಲಾಜಿಕಲಿ. ಬೇಸಿಗೆ ರಜೆ ಇರ್ತದೆ, ಯಾಕೆ ಹೇಳಿ ನೋಡುವ, ಕುಡಿಯೋ ನೀರಿನ ಅಭಾವ. ನೀವ್ಯಾಕೆ ಕಾಣ್ತಿದ್ರಿ ಬಾವಿಯಲ್ಲಿ ನೀರಿಲ್ಲ ಅಂತ. ಆ ಕುಡಿಯೋ ನೀರಿನ ಅಭಾವ ಮಕ್ಕಳು ಏನಂತ ಟೀಚರ್ ಕೂಡ ಬೇಸರ ಮಾಡ್ತಾರೆ. ಅವ್ರು ಹೆಂಡತಿ ಮಕ್ಕಳನ್ನ ಕರ್ಕೊಂಡೋಗಿ ಒಂದು ತಿರುಗಾಟ ಮಾಡಿದ್ರೆ ಮಾಡಲಿ, ಮಕ್ಕಳಿಗೆ ಕೂಡ ಒಂದು ಎಂಜಾಯ್ಮೆಂಟ್ ಸಿಕ್ಕಲಿ ಅಂತ ಆ ರಜೆ ಇಟ್ಟಿದ್ದು ಉದ್ದೇಶ ಅಷ್ಟೇ. ಆದರೆ ಅದಕ್ಕೂ ಕೂಡ ಈಗ ರಜೆಯಲ್ಲಿ ಆ ಎಕ್ಸಾಮ್ ಈ ಎಕ್ಸಾಮ್ ಅಂತ ಅಧ್ಯಾಪಕರಿಗೂ ಚಿಟ್ಟು ಹಿಡಿದೋಗಿ ತಲೆ, ಮಕ್ಕಳಿಗೂ ಚಿಟ್ಟು ಹಿಡಿದೋಗಿದೆ, ಪೋಷಕರಿಗೆ ಪಾಪ ಮಕ್ಕಳನ್ನ ಕರ್ಕೊಂಡು ಹೋಗಲಿಕ್ಕಿಲ್ಲ ಹೊರಗೆ, ಇಲ್ಲಿ ಹೇಳಲಿಕ್ಕಿಲ್ಲ, ಅಂತಹ ಪರಿಸ್ಥಿತಿ ಆಗಿದೆ. ನಾನು ಹೇಳ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ಶಿಕ್ಷಕರಿಗೆ ರಜಾ ಅವಧಿಯಲ್ಲಿ ಯಾವುದೇ ಪರೀಕ್ಷೆ ಮೌಲ್ಯಮಾಪನ ಇಡಲೇಬಾರ್ದು, ಫ್ರೀಯಾಗಿ ಇರಲಿ ಅವರಿಗೆ. ಯಾಕಂತ ಕೇಳಿ, ನಾವು ಕಚೇರಿಯಲ್ಲಿ ಕೊಡುವಾಗ 13 ತಿಂಗಳ ಸಂಬಳ ಕೊಡ್ತೇವೆ, ಗೊತ್ತುಂಟಲ್ಲ ನಿಮಗೆ? 12 + 30 EL ಅಂತ ಕೊಡ್ತಾರೆ. ಅದು ಒಂದು ತಿಂಗಳು ಎಷ್ಟೋ ಸಂಬಳ ಬರ್ತದೆ. ಇವರಿಗೆ ಎಷ್ಟೋ ಇಲ್ಲ, ಎಷ್ಟೋ ಸಂಬಳ ಇಲ್ಲ, ಬೇಡ ಇಡೀ ದಿನ ಬೇಡ, vacation department non vacation department ಬೇಡ, ಎರಡು ಒಟ್ಟೆ ಮಾಡಿ. ಇವರು ಎಷ್ಟೊತ್ತಿಗೆ ಬೇಕಾದ್ರೆ ಕರ್ಸಿ ಟೀಚರ್ ಇಡ್ತಾರೆ. ಈಚೆಗೆ ವೆಕೇಷನ್ ಸರಿಯಾದ ಸವಲತ್ತಿಲ್ಲ, EL HPL ಇಲ್ಲ, ಅವ್ರಿಗೆ ಕೊಡ್ತಾರೆ. ಆದರೆ ಬರಲ್ಲ ಅಂತ ಹೇಳಿದ್ರು. ಮೊನ್ನೆ ಒಂದು ಪೇಪರ್ನಲ್ಲಿ ಕೊಟ್ಟರು, ಒಬ್ಬರು ಹೇಳಿದರು ರಜಾ ಅವಧಿಯಲ್ಲಿ ಸರಿಯಲ್ಲ ಅಂತ ಹೇಳಿದ್ರು. ಕೆಲವೊಮ್ಮೆ ಅನಿವಾರ್ಯ ಸ್ಥಿತಿ ಇರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ, ಆವಾಗ ಬರಬೇಕಾಗ್ತದೆ. ಹಾಗಾದರೆ ಆ ಫೆಸಿಲಿಟಿ EL ಕೊಡಿಯಪ್ಪ ಇವರಿಗೆ. ಆಗ 10 EL ಕೊಟ್ಟರೆ ಒಂದು 20,000 ರೂಪಾಯಿ ಸಂಬಳ ಕೊಟ್ಟಾಗಾಯ್ತು ಕನಿಷ್ಠವಾಗಿ. ಆಗ ಬರ್ತಾರೆ. ಈಚೆ ಸಂಬಳನೂ ಇಲ್ಲ, ಈಚೆಗೆ ಇದಿಲ್ಲ ಅಂತ ಕೆಲಸ ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಇದ್ರ ಬಗ್ಗೆ ನಾನು ಸ್ಪಷ್ಟವಾಗಿ ಒತ್ತಾಯ ಮಾಡ್ತಾ ಇದ್ದೇನೆ. ಇನ್ನು ಪೆನ್ಷನ್ ಸ್ಕೀಮ್ ಉಂಟೆ, ಓಲ್ಡ್ ಪೆನ್ಷನ್ ಸ್ಕೀಮ್ ಮತ್ತು ನ್ಯೂ ಅಂತ. ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಓಲ್ಡ್ ಪೆನ್ಷನ್ ಸಾಯೋವರೆಗಿದೆ, ಅವ್ರು ಸತ್ತ ನಂತರ ಹೆಂಡತಿ ಮಕ್ಕಳಿಗೆ ಕೂಡ ಬರ್ತದೆ. ನ್ಯೂ ಪೆನ್ಷನ್ ಸ್ಕೀಮಲ್ಲಿ ಅವನು ಒಂದು ಸರಿ ಗಂಟು ಸಿಗ್ತದೆ, ಕರ್ಗಿ ಹೋದ ನಂತರ ಮತ್ತೆ ಅವನಿಗೆ ಗೊತ್ತಿಲ್ಲ, ಬಹುಶಃ ಎಲ್ಲ ಕೆಲವೊಮ್ಮೆ ಕೆಲಸ ಮಾಡುವಂಥ ಪರಿಸ್ಥಿತಿ ಆಗ್ತದೆ. ಅದಕ್ಕಾಗಿ ಓಲ್ಡ್ ಏಜ್ ಪೆನ್ಷನ್ನು ವಾಪಸ್ಸನ್ನು ನಾವು ತರಬೇಕು ಅಂತ ಒಂದು ಒತ್ತಾಯ ಇದೆ. ಮತ್ತು ಇನ್ನೊಂದು ಮುಖ್ಯವಾಗಿ ಈ ಎಲಿಮೆಂಟೇಷನ್ ಹೈಸ್ಕೂಲ್ ನೀವೀಗ ಇದ್ದೀರಿ, ಈಗ ನಿಮ್ಗೊಂದು ದೊಡ್ಡ ಪೇಪರಿಗೆ ಹೋಗ್ಬೇಕಂತುಂಟು, ಇಲ್ಲಲ್ಲ ದೊಡ್ಡ ಕನ್ನಡ ಬೇರೆ ಬೇರೆ ಹೋಗ್ಬೇಕಂತ ನಿಮ್ಗೆ ಆಸೆ ಇರ್ತದೆ, ಸ್ವಾಭಾವಿಕ. ನಮ್ಮ ಹೆಂಡತಿ ಮಕ್ಕಳಿಗೂ ಕೂಡ ಇರ್ತದೆ, ಒಂದು ಯಜಮಾನರಿಗೆ ಒಂದು ಪ್ರಮೋಷನ್ ಸಿಕ್ಕರೆ ಅನುಕೂಲ ಅಂತ. ನಮ್ಮ ಶಾಲೆ ಇಲಾಖೆ ನೋಡಿ, ಒಂದು ತಹಶೀಲ್ದಾರ್ ಸೇರಿದರೆ ಅವ್ರು DC ಅವರೇ ಹೋಗ್ತಾರೆ 10 ವರ್ಷದಲ್ಲಿ. ನಮ್ಮ ಅಧ್ಯಾಪಕರಿದ್ದಾರಲ್ಲ, ಒಂದು ಸೇವೆ ಸೇರಿದರೆ 35 ವರ್ಷದವರೆಗೆ ಹೆಂಡತಿ ಮಕ್ಕಳು ನನ್ನ ಗಂಡನಿಗೆ ಯಾವಾಗ ಹೆಡ್ ಮಾಸ್ಟರ್ ಪೋಸ್ಟ್ ಸಿಗ್ತದಂತ. ಇಲ್ಲಿ ಏನಾಗಿದೆ, ಅವನ ಅವಸ್ಥೆ, ಅವನಿಗೂ ಸಂತೋಷ ಇಲ್ಲ, ತೃಪ್ತಿ ಇಲ್ಲ, ಹೆಂಡತಿ ಮಕ್ಕಳಿಗೂ ಸಂತೋಷ, ತೃಪ್ತಿ ಇಲ್ಲ. ಈ ರೀತಿ ಆದರೆ ಏನಾಗ್ತದೆ ಅಂದರೆ ಅವ್ರಿಗೆ ಪ್ರಮೋಷನ್ ಹೆಲ್ಡಪ್ ಆಗ್ತದೆ. ಅಂಥ ಸಂದರ್ಭ ನಾನು ಹೇಳೋದು, ಹಲ್ಲು ಗಟ್ಟಿ ಇಡುವಾಗಲೇ ಐರಿಗಾಗಬೇಕು. 10, 15, 20 ವರ್ಷಕ್ಕೊಂದು ಪ್ರಮೋಷನ್ ಕೊಟ್ಬಿಡಿ ಅವರಿಗೆ, ಅವ್ರು ಏನಾದ್ರು ಸಾಧನೆ ಮಾಡಿ ತೋರಿಸ್ಲಿ. ಈಗ ಏನಾಗಿದೆ ಗೊತ್ತಾ, ರಿಟೈರ್ಮೆಂಟ್ ಆಗೋ 7 ದಿನದಿಂದ ಕೊಡು, ಅವ್ರು ಸಣ್ಣ ತಗೊಂಡು ಹೋಗೋದು. ಕೆಲವರಿಗೆ ರಿಟೈರ್ಡ್ ಆದ ಮೇಲೆ ಆರ್ಡರ್ ಬರೋದು.
ಕಡೆಗೆ ನಾವು ಫಿಟ್ಮೆಂಟಿಗೆ AG ಆಫೀಸಿಗೆ ಕಳಿಸೋದು ಪೆನ್ಷನಿಗೆ, ನಂಗೆ 50 ರೂಪಾಯಿ ಹೆಚ್ಚು, ಮತ್ತೆ ಅಲ್ದಾಡೋದು ಬೇರೆ. ಈ ಥರ ಖಂಡಿತ ಸಲ್ಲದು ಯಾವುದೇ ಇರಲಿ. ನೋಡಿ, ಪ್ರತಿ ವರ್ಷ ನಾನು ದೂರ್ತಾ ಇಲ್ಲ, ತಪ್ಪು ತಿಳ್ಕೊಬಿಡಿ, ಪ್ರತಿ 5 ವರ್ಷಕ್ಕೆ ಅಷ್ಟು ಅವರಿಗೆ ಎಷ್ಟೆಷ್ಟು ಸಂಬಳ ಬೇಕು ಅಷ್ಟು ಜಾಸ್ತಿ ಮಾಡ್ಕೊಳ್ತಾರೆ, ಸೌಕರ್ಯ ಮಾಡ್ಕೊಳ್ತಾರೆ. ವೇತನ ಯಾವ ಹೇಳಿದ್ರು ಕೂಡ ಅದು ಹೊರೆ ಆಗ್ತದೆ ಅಂತಾರೆ. ಇಡೀ ಸಮಾಜವನ್ನು ಕಟ್ಟುವವನು ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತಾರೆ, ಕಟ್ಟುವವನು ಅಧ್ಯಾಪಕ. ನೀವೆಲ್ಲ ಇಷ್ಟೆಲ್ಲ ಕೂತ್ಕೊಂಡಿದ್ದೀರಿ ತಾವು, ನಿಮಗೆ ಇವತ್ತು ಏನಾದ್ರು ಬುದ್ಧಿ ಏನಾದ್ರು ತಿದ್ದಿ ಬುದ್ಧಿ ಬೆಳೆಸದಿದ್ದರೆ ನಿಮ್ಮ ಅಧ್ಯಾಪಕ ಕಾರಣ. ಪ್ರಾಥಮಿಕ ಶಾಲೆ ಇರ್ಬೋದು, ಪ್ರೌಢಶಾಲೆ ಇರ್ಬೋದು. ಹಾಗಾಗಿ ಇವತ್ತು ಅಧ್ಯಾಪಕರ ಕಂಡ್ರೆ ನಿಮ್ಗೊಂದು ಸ್ವಲ್ಪ ಗೌರವ ಬರ್ತದೆ. ನನ್ನ ನೋಡಿ ಗೌರವ ಬಾರಿದ್ರು ಹೊರಟಿಲ್ಲ, ಶಿಕ್ಷಕರಾಗಿದ್ದವ್ರನ್ನ ಕಂಡು ಒಂದು ಶಿಕ್ಷಕ ಕ್ಷೇತ್ರದಿಂದಾಗ ಸ್ವಲ್ಪ ಆತ್ಮೀಯವಾದ ಗೌರವ ಬೇಕಾಗ್ತದೆ. ಯಾಕಂದರೆ ಶಿಕ್ಷಕರಿಗೆ ಶಿಕ್ಷಕರೇ ಫಿಟ್ಟು. ಬೇರೆಯವರು ಲಾಯರ್ ಇರ್ಬೋದು, ಡಾಕ್ಟರ್ ಇಂಜಿನಿಯರ್ಸ್ ಬಂದರೆ ಏನೂ ಇಲ್ಲ, ಅವ್ರ ಆಯಾ ಕ್ಷೇತ್ರ ಬೇರೆ ಇದೆ ಅವರಿಗೆ. ಅಂಥವ್ರು ಆದರೆ ಸಂತೋಷ. ಈ ಶಿಕ್ಷಕ ಕ್ಷೇತ್ರಕ್ಕೂ ಲಗ್ಗೆ ಇಟ್ಟುಕೊಂಡು ಬೇಡವಾದ ರೀತಿಯಲ್ಲಿ ಹೋದರೆ ಅದು ಬಹುಶಃ ಮಲಿನ ಆಗಲಿಕ್ಕೆ ಸಾಧ್ಯ ಇದೆ. ಇನ್ನು ಮುಖ್ಯವಾಗಿ ಎಲಿಮೆಂಟ್ರಿ ಹೈಸ್ಕೂಲಿಗೆ ಹೋಯಿತು, ಹೈಸ್ಕೂಲಿಗೆ ಜೂನಿಯರ್ ಕಾಲೇಜಿಗೆ ಹೋಯಿತು, ಅಲ್ಲಿ ಕಟಪ್, ಮತ್ತು ಮುಂದೆ ಹೋಗ್ಲಿಕ್ಕಿಲ್ಲ. ನಾನು ಹೇಳ್ತಾ ಇದ್ದೇನೆ, ನೀವೊಂದು PhD ಮಾಡಿದೆ, NET ಮಾಡಿದೆ, ಮತ್ತೊಂದು ಮಾಡಿದರೆ ನಿಮ್ಮನ್ನು ಪ್ರಾಧ್ಯಾಪಕರಾಗಿ ಫಸ್ಟ್ ಏಡ್ ಕಾಲೇಜಿಗೆ ಕೊಡಿ, ಯಾಕೆ ಕೊಡಬಾರ್ದು? ಅರ್ಹತೆ ಇದೆಯಲ್ಲ, ಅರ್ಹತೆ ಪ್ರಮೋಷನ್ ಕೊಡಿ ಅಂತ ಕೂಡ ನಾನು ಹೇಳ್ತಾ ಇದ್ದೇನೆ. ಈ ರೀತಿ ನಮ್ಮ ಶಿಕ್ಷಣ ರಂಗದ ಸರ್ವಾಂಗೀಣ ಅಭಿವೃದ್ಧಿ ಪ್ರಾಥಮಿಕದಿಂದ ಉನ್ನತ ಶಿಕ್ಷಣ. ನೋಡಿ, ಒಂದು ಪ್ರೈವೇಟ್ ಇದ್ದರೆ ನಾಳೆ ಮೆಡಿಕಲ್ ಕಾಲೇಜ್ ಅವರು ವೈಸ್ ಚಾನ್ಸಲರ್ ಆಗ್ತಾರೆ ಸರ್, ವೈಸ್ ಚಾನ್ಸಲರ್ ಪೋಸ್ಟ್ ಕೊಡ್ತಾರೆ ಅದು ಮೆರಿಟ್ ನೋಡಿಕೊಂಡು. ಅದೇ ಸರ್ಕಾರಿ ಶಾಲೆಯಲ್ಲಿ ವೈಸ್ ಚಾನ್ಸಲರ್ ಬಟ್ ಕನಸಿನ ಮಾತು ಬಿಡಿ, ಆದರೆ ಅವರು ಸರ್ಕಾರದ ಒಂದು ಅನುದಾನ ಇರುವಂಥ ಸ್ವಲ್ಪ ಗೌರವಯುತವಾಗಿ ಒಂದು ಹುದ್ದೆಯಲ್ಲಿ ನಡೆಸ್ಕೊಳ್ಳೋದಿಲ್ಲ. ಈಗ ಶಿಕ್ಷಕರ ಪರಿಸ್ಥಿತಿ ಏನಾಗಿದೆ ಅಂದರೆ ಹೆದರ್ಕೊಳ್ಳೋದು. ನಾಳೆ ಇವರು ಸಿಟ್ಟಿಂಗ್ MLC ಇದ್ದಾರೆ, ನಾಳೆ ಒಂದು ತಿರುಗಿ ಗೆದ್ದರೆ ನನಗೇನು ಉಪದ್ರ ಕೊಡ್ತಾರೇನೋ, ಭಾಸ್ಕರ್ ಶೆಟ್ಟರು ಎದ್ಗ ತೊಂದರೆ ಇಲ್ಲ, ಈ ರೀತಿ ಮಾಸ್ಟ್ರು ಎಲ್ಲ ಪರಿಸ್ಥಿತಿ. ನನ್ನ ಅಬ್ಸರ್ವೇಷನ್, ನೀವು ಅಬ್ಸರ್ವೇಷನ್ ಮಾಡಿದ್ರೇನು, ಹೆದರ್ಕೊಂಡು ತಿರುಗೋರು ಕೂಡ ಇದ್ದಾರೆ. ಈ ರೀತಿ ಶಿಕ್ಷಕರು ಒಂದು ನರಿಯಾಗಿ ಹೆದರ್ಕೊಂಡು ಎಷ್ಟು ಜನ ಸಮಾಜ ಇರ್ಬೋದು. ಪತ್ರಕರ್ತರು ನಾನು ಭಾಳ ಸಂತೋಷ ಪಡ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಶಿಕ್ಷಕರು ಎದೆ ತಟ್ಟಿ ತಿಳ್ಕೊಳ್ತಿದ್ರೆ ನಿಮ್ಮ ಪತ್ರಕರ್ತರ ವಿಷಯದಿಂದ. ಯಾಕಂದರೆ ನೋಡಿ, ಆ ರಾಧಾಕೃಷ್ಣನ್ ಒಂದು ಅಲ್ಲದಿದ್ದರೆ ಆ ಪುಣ್ಯಾತ್ಮ ನಮ್ಮ ಶಿಕ್ಷಕ ದಿನಾಚರಣೆ ಇಲ್ಲ, ಶಿಕ್ಷಕ ಪ್ರಶಸ್ತಿ ಇಲ್ಲ. ಆ ಪುಣ್ಯಾತ್ಮನ ಇವತ್ತು ನೆನೆಸ್ಬೇಕು ನಾವು. ನೆಹರು ಅಲ್ಲದೆ ಮಕ್ಕಳ ದಿನಾಚರಣೆ ಕೂಡ ಇಲ್ಲ. ಇವತ್ತು ನಾವು ನೆನೆಸೋದು ಮಕ್ಕಳಿಗಾಗಿ ನೆಹರು ನೆನೆಸ್ತೇನೆ ನಾನು, ಶಿಕ್ಷಕರಾಗಿ ರಾಧಾಕೃಷ್ಣ ನೆನೆಸ್ತೇನೆ, ಮತ್ತು ಯಾರೂ ನೆನೆಸೋದಿಲ್ಲ ನಾವು. ಈ ರೀತಿ ಒಂದು ಹೋರಾಟದ ಮನೋಭಾವದಿಂದ ನಾನು ಹೊರಟಿದ್ದೇನೆ. ಅದು ಸರಿಯ ತಪ್ಪ ವಿಮರ್ಶೆ ನಿಂಬಿಟ್ಟಿದ್ದೇನೆ. ಅವಕಾಶಕ್ಕೆ ಧನ್ಯವಾದಗಳು.